ಪ್ರತಿದಿನ ದೇವರ ವಾಕ್ಯ.
ಕೀರ್ತನೆಗಳು ನೂರ ಮೂವತ್ತೊಂದನೇ ಅಧ್ಯಾಯ ಒಂದನೆಯ ವಾಕ್ಯ. ಯೆಹೋವನೇ, ನನ್ನ ಎದೆಯಲ್ಲಿ ಹಮ್ಮಿಲ್ಲ, ನನಗೆ ಸೊಕ್ಕಿನ ಕಣ್ಣಿಲ್ಲ, ಅಸಾಧ್ಯ ಕಾರ್ಯಗಳಲ್ಲಿ ಕೈಹಾಕುವುದಿಲ್ಲ. ಈ ವಾಕ್ಯದಲ್ಲಿ ದಾವೀದನು ದೇವರ ಮುಂದೆ ತನ್ನನ್ನು ಸಮರ್ಪಿಸಿ ಕಾದಿರುವ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಯೆಹೋವನೇ, ನನ್ನ ಎದೆಯಲ್ಲಿ ಹಮ್ಮಿಲ್ಲ, ನನಗೆ ಸೊಕ್ಕಿನ ಕಣ್ಣಿಲ್ಲ, ಅಸಾಧ್ಯ ಕಾರ್ಯಗಳಲ್ಲಿ ಕೈ ಹಾಕುವುದಿಲ್ಲ ಎಂಬುದಾಗಿ. ಅಂದರೆ ಯಾವಾಗ ಹೃದಯದಲ್ಲಿ ಹಮ್ಮು ಅಥವಾ ಅಹಂಕಾರ, ದುರಂಕಾರ, ಸೊಕ್ಕು ಎಂಬುದು ಬರುತ್ತದೋ ಆಗ ಅಂಥವರು ಕೈ ಹಾಕುವಂಥ ಕಾರ್ಯಗಳು ನೆರವೇರದೆ ಇರುವಂಥವುಗಳೇ. ಅಸಾಧ್ಯವಾದ ಕಾರ್ಯಗಳನ್ನ ಕೈ ಹಾಕಿ ಇದನ್ನು ನಾನು ಮಾಡಿಬಿಡುತ್ತೇನೆ, ಅವರ ಸಹಾಯ ಸಿಕ್ಕಿಬಿಡುತ್ತದೆ, ಇದರಿಂದ ಆಗಿಬಿಡುತ್ತದೆ, ಇದರಿಂದ ನೆರವೇರಿ ಬಿಡುತ್ತದೆ ಎಂಬುದಾಗಿ ಹಲವು ಕಾರ್ಯಗಳನ್ನು ಯೋಚಿಸಿ ಆಗದೇ ಇರುವಂಥ ವಿಷಯಕ್ಕೆ ಕೈ ಹಾಕಿ ಅವರ ದುರಂಕಾರದ ನಿಮಿತ್ತವಾಗಿಯೇ ಅನೇಕ ವಿಷಯಗಳಲ್ಲಿ ಸಿಲುಕಿಕೊಂಡು ನಷ್ಟಗಳನ್ನು ಅನುಭವಿಸುವಂಥವರು ಅನೇಕರಿದ್ದಾರೆ. ಒಂದು ವೇಳೆ ದಿವಸ ನಿಮ್ಮ ಜೀವಿತ ಆ ರೀತಿಯಾಗಿರುವುದಾದರೆ, ಕೆಲವೊಂದು ಅಸಾಧ್ಯ ವಿಷಯಗಳಲ್ಲಿ ಸಿಲುಕಿಕೊಂಡಿದ್ದೀರಾ, ಮುಂದೆ ಹೋಗುವುದಕ್ಕೆ ಸಾಧ್ಯವೇ ಇಲ್ಲ, ಹಿಂದೆ ಬಂದರೆ ಕೆಲವೊಂದು ನಷ್ಟಗಳನ್ನು ಸಹಿಸಿಕೊಳ್ಳಬೇಕಾಗಿ ಬರುತ್ತದೆ. ಇದೆಲ್ಲದಕ್ಕೂ ಕಾರಣ ನನ್ನಲ್ಲಿದ್ದಂಥ ದುರಂಕಾರ, ಹಮ್ಮು, ಆ ಸೊಕ್ಕು ಎಂಬುದನ್ನು ನೀವು ಅರಿತುಕೊಳ್ಳುತ್ತಾ ಇರುವುದಾದರೆ ಈ ದಿವಸ ಏನು ಮಾಡುವುದಕ್ಕಾಗದು. ದೇವರ ಮುಂದೆ ನಿಮ್ಮನ್ನ ಸಮರ್ಪಿಸಿ, ದೇವರೇ ನನ್ನ ತಪ್ಪನ್ನ ಕ್ಷಮಿಸಿ ಎಂಬುದಾಗಿ ಅಂತಹ ವಿಷಯಗಳಿಂದ ಹಿಂದೆ ಬರುವುದಾದರೆ, ಅಂತಹ ವಿಷಯಗಳಲ್ಲಿ ಇನ್ನೂ ಕೂಡ ಸಾಧನೆ ಮಾಡುವುದಕ್ಕೆ ಹೋಗದೆ, ದುರಂಕಾರದಿಂದ ವರ್ತಿಸದೆ ದೇವರ ಮುಂದೆ ತಗ್ಗಿಸಿ ಸಮರ್ಪಿಸಿ ಆತನ ಚಿತ್ತ ಏನೆಂಬುದನ್ನ ಅರಿತುಕೊಂಡು ಜೀವಿಸುವುದಾದರೆ ಖಂಡಿತವಾಗಿ ದೇವರು ಈ ದಿವಸಗಳಲ್ಲಿ ನಿಮಗೋಸ್ಕರ ಮಾರ್ಗಗಳನ್ನು ತೆರೆಯುತ್ತಾರೆ. ನಷ್ಟಗಳು ಲಾಭವಾಗುವಂತೆ, ಯಾವುದರಲ್ಲೆಲ್ಲ ನೀವು ಕೇಡುಗಳನ್ನು, ಕೊರತೆಗಳನ್ನು, ಅವಮಾನಗಳನ್ನು ಅನುಭವಿಸಿದರೋ ಅದೆಲ್ಲವೂ ಕೂಡ ನೀಗಿ ಹೋಗುವಂತೆ ಕರ್ತನ ಕೃಪೆಯು ನಿಮ್ಮನ್ನು ಕರಗಳಲ್ಲಿ ವಹಿಸಿಕೊಂಡು ಉನ್ನತ ಸ್ಥಾನಕ್ಕೆ ಏರಿಸಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಯಾವಾಗ ನಿಮ್ಮ ಹೃದಯದಲ್ಲಿ ಅಹಂಕಾರ ಬರುತ್ತದೋ ಆಗ ಬೇಡದೇ ಇರುವಂಥ, ನೆರವೇರದೇ ಇರುವಂಥ ಕಾರ್ಯಗಳಿಗೆ ನೀವು ಕೈ ಹಾಕುವವರಾಗಿ ಬದಲಾಗುತ್ತೀರಾ ಎಂಬುದನ್ನು ತಿಳಿದು ದುರಂಕಾರಕ್ಕೆ, ಸೊಕ್ಕಿಗೆ ಜೀವಿತದಲ್ಲಿ ಅವಕಾಶವನ್ನು ಕೊಡದೆ ದೀನ ಭಾವ ಉಳ್ಳವರಾಗಿ ಕರ್ತನ ಮುಂದೆ ತಗ್ಗಿಸಿಕೊಂಡು ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ದೇವರ ವಾಕ್ಯವು ಹೇಳುತ್ತದೆ, ಆತನು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ತನ್ನ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಕೃಪೆಯನ್ನ ಹೊಂದುವಂತೆ ದೀನ ಮನಸ್ಸುಳ್ಳವರಾಗಿ ಜೀವಿಸಿ. ಆತನ ಕೃಪೆ ಹೇಗೆಂದರೆ ನಿಮ್ಮ ಬಲಕ್ಕೆ ಮೀರಿ, ನಿಮ್ಮ ಸಾಮರ್ಥ್ಯಕ್ಕೆ ಮೀರಿ ನಿಮ್ಮನ್ನು ಉದ್ಧರಿಸಲಿದೆ. ನೀವು ಅಸಾಧ್ಯ ಎಂಬುದಾಗಿ ಅಂದುಕೊಂಡಂಥ ಕಾರ್ಯಗಳನ್ನು ದೇವರು ಸಾಧಿಸಲಿದ್ದಾರೆ. ಆದರೆ ನೀವು ಆತನ ಕರಗಳನ್ನು ಹಿಡಿದುಕೊಂಡು ನಡೆಯಬೇಕು ಅಷ್ಟೇ. ಅದಕ್ಕಾಗಿ ಸಮರ್ಪಿಸಿ ದೀನ ಭಾವದಿಂದ ಸಮರ್ಪಣೆಯಿಂದ ಜೀವಿತವನ್ನು ನಡೆಸುವುದಾದರೆ ಖಂಡಿತವಾಗಿ ದಿವಸಗಳಲ್ಲಿ ದೇವರು ನಿಮ್ಮ ಜೀವಿತವನ್ನು ಬದಲಾಯಿಸಿ ಆಶೀರ್ವಾದಗಳನ್ನು ಉಂಟು ಮಾಡುತ್ತಾರೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಪೂರ್ಣವಾಗಿ ಒಪ್ಪಿಸಿಕೊಟ್ಟು ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಾವೀದನು ಹೇಳಿದಂತೆ ನನ್ನ ಎದೆಯಲ್ಲಿ ಹಮ್ಮಿಲ್ಲ, ನನಗೆ ಸೊಕ್ಕಿನ ಕಣ್ಣಿಲ್ಲ, ಅಸಾಧ್ಯ ಕಾರ್ಯಗಳಲ್ಲಿ ಕೈ ಹಾಕುವುದಿಲ್ಲ. ಅಪ್ಪ, ನಮ್ಮ ಜೀವಿತಗಳಲ್ಲಿ ಕೂಡ ಅಹಂಕಾರಗಳಿಗೆ, ಸೊಕ್ಕಿಗೆ, ಹಮ್ಮಿಗೆ ನಾವು ಅವಕಾಶವನ್ನ ಕೊಡದೆ ದೀನ ಭಾವವುಳ್ಳವರಾಗಿ ನಿನ್ನ ಮುಂದೆ ತಗ್ಗಿಸಿಕೊಂಡಪ್ಪ ನೀನು ನಡೆಸುವಂಥ ಮಾರ್ಗದಲ್ಲಿ ವಿಧೇಯತೆಯಿಂದ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಈ ದಿವಸಗಳಲ್ಲಿ ಸ್ವಂತ ಬಲವನ್ನು ಆಶ್ರಯಿಸಿಕೊಂಡು ಅಹಂಕಾರದಿಂದ ಕೆಲವೊಂದು ವಿಷಯಗಳಲ್ಲಿ ಕೈ ಹಾಕಿ ನಷ್ಟಗಳನ್ನು ಅನುಭವಿಸುತ್ತಾ ಇರುವುದಾದರೆ ಬೇಗನೆ ಅದರಿಂದ ಬಿಡುಗಡೆಯನ್ನುಂಟು ಮಾಡು. ನಿನ್ನ ಮಕ್ಕಳಪ್ಪ ನಷ್ಟಗಳು ಕಡಿಮೆ ಆಗಲಿ, ಪುನಃ ಅಪ್ಪ ನೀನು ಅವರನ್ನು ಉದ್ಧರಿಸುವಂತೆ ಕರಗಳನ್ನು ಹಿಡಿದು ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ಅದಕ್ಕಾಗಿ ಸಮರ್ಪಿಸ್ತಾ ಇರುವಂಥವರನ್ನ ಈಗಲೇ ನೀನು ಬಲಪಡಿಸು, ನಿನ್ನ ಕೃಪೆ ಆಧರಿಸಲಿ ಅಪ್ಪ, ನೀನವರನ್ನು ಆಧರಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಉನ್ನತಿಗಳನ್ನು ಅನುಗ್ರಹಿಸು, ನಷ್ಟಗಳನ್ನು ಲಾಭವಾಗಿ ಬದಲಾಯಿಸು, ವಿಶೇಷವಾದ ಮಾರ್ಗಗಳನ್ನು ತೆರೆದು ಕೊಟ್ಟು ಯೋಗ್ಯತೆಗೆ ಅರ್ಹತೆಗೆ ಮೀರಿದಂಥ ಉನ್ನತ ಸ್ಥಾನಗಳನ್ನು ಅನುಗ್ರಹಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಲಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.